Thiruchitrambalam.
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 Thiruchitrambalam Gurudeva, Guruve Sharanam. ಒಂಬತ್ತು ಹತ್ತಕ್ಕೆ ಗುರುಪೂರ್ಣಿಮೆ ದಿನ ಗುರುಪೂಜೆ ಇದೆ ಗುರುದೇವ. ಆ, ಗುರುಪೂಜೆ ಯಾಕೆ ಮಾಡಬೇಕು ಗುರುದೇವ? ಏನಕ್ಕೆ ಮಾಡಬೇಕು ಗುರುದೇವ?
Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಗುರುಪೂಜೆ ಯಾಕೆ ಮಾಡಬೇಕು ಅಂತ ಹೇಳಿದರೆ, ಗುರುಪೂಜೆ ಮಾಡಿ ಅನುಭವಿಸಿ ನೋಡಬೇಕು, ಸರಿಯಾದ ಉತ್ತರ ಸಿಗಬೇಕು ಅಂತ ಹೇಳಿದರೆ ಗುರುಪೂಜೆ ಯಾಕೆ ಮಾಡುದು, ಗುರುವಿಗೆ ಯಾಕೆ ಪೂಜೆ ಮಾಡುದು, ಅದು ಅವರವರ ಸ್ವಂತ ಅನುಭವದಲ್ಲಿ ಅವರು ಹೇಳಬೇಕು.
ಹೌದು.
ಎಲ್ಲಿಯೂ ಗುರು ಹೇಳಲಿಲ್ಲ ನನಗೆ ಪೂಜೆ ಮಾಡು ಅಂತೇಳಿ. ಗುರು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಪೂಜೆ ಮಾಡು ಅಂತೇಳಿ. ಆರತಿ ತರ ಓಡಿಸ್ತಾರೆ, ಅರ್ಥ ಆಯ್ತಲ್ಲ? ಒಂದು ಹೂವಿನ ಮಾಲೆ ಹಾಕುವಾಗ ತೆಗೆದು ಬಿಸಾಡ್ತಾರೆ, ತಕೊಂಡೋಗ ಅಂತ.
ಹೌದು.
ಇಲ್ಲ ಹಾಕಿದಂಗೆ ತೆಗೆದು ಹಾಕಿಬಿಡ್ತಾರೆ, ಹೋಗು ನಿನಗೆ ತಾನೇ ಆಸೆ, ಈಗ ಹಾಕಿಕೋ ಅಂತೇಳಿ. ಅವರು ಗುರುವಾದವರು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿರ್ತಾರೆ. ನೀವು ಗುರು ಅಂತೇಳಿ ಕಂಡುಹಿಡಲಿಕ್ಕೆ ಸಾಧ್ಯನೇ ಇಲ್ಲ, ಅಂಥ ಸ್ಥಿತಿಯಲ್ಲಿರ್ತಾರೆ ಅವರು. ನಿಜವಾದ ಸ್ಥಿತಿ. ಕಾರಣ ಏನು? ಅವರಿಗೆ ಸತ್ಯ ಗೊತ್ತಿದೆ. ಇವನವನ ಕರ್ಮ ಇವ ಅನುಭವಿಸಿ ಆಗಬೇಕು, ನಾನು ಬಂದು ಇಲ್ಲಿ ಏನು ಮಾಡಿದರೆ ಆಗೋದಿಲ್ಲ, ನನ್ನ ದರ್ಶನ ಮಾಡಿ ಇಲ್ಲಿ ಏನು ಪ್ರಯೋಜನ ಆಗೋದಿಲ್ಲ, ನಿನ್ನ ಕರ್ಮವನ್ನು ನೀನು ಅನುಭವಿಸಿ ಆಗಬೇಕು, ಅದಕ್ಕೆ ಬೇಕಾಗಿ ನೀನು ಹುಟ್ಟಿದ್ದು. ಎಲ್ಲ ಪ್ರಿಂಟ್ ರೆಡಿಯಾಗಿ ಆಗಿದೆ. ಅಲ್ಲಿ ಹೇಳುವುದೆಂಥದನ್ನು? ಅಲ್ಲಿ ಎಲ್ಲಿ ಉಂಟು ಪರಿಹಾರ? ಅಲ್ಲಿ ಎಲ್ಲಿ ಉಂಟು ನಾನು? ಆ ಈ ಸತ್ಯವನ್ನು ತಿಳಿಯಿರಿ ಅಂತ ಹೇಳುದು ಭಕ್ತರಿಗೆ. ಎಲ್ಲ ಭಕ್ತರಿಗೆ ಹೇಳುದು ಒಂದೇ, ಈ ಸತ್ಯವನ್ನು ತಿಳಿಯಿರಿ ಅಂತ ಹೇಳುದು. ಈ ಸತ್ಯವನ್ನು ತಿಳಿದರೆ ನಿಮ್ಮ ಒಳಗಿರುವ ಗುರು ಯಾರು ಅಂತ ಗೊತ್ತಾಗ್ತದೆ. ಆಗ ಗುರುಪೂಜೆ ಯಾರಿಗೆ ಬೇಕಾಗಿ? ಸತ್ಯವಂತರಿಗೆ ಬೇಕಾಗಿ. ಒಬ್ಬ ಸತ್ಯವಂತನಿಗೆ ಮಾತ್ರ ಗುರುಪೂಜೆ ಅಂದ್ರೆ ಏನು, ಗುರು ಅಂದ್ರೆ ಏನು ಅಂತೇಳಿ ಅರ್ಥ ಆಗುದು. ಗುರುಪೂಜೆ ಯಾರಿಗೆ ಬೇಕಾಗಿ? ಗುರು ಪೌರ್ಣಿಮೆಯ ದಿನ ಅಲ್ವಾ?
ಹೌದು.
ಪೌರ್ಣಿಮೆ ಅಂದ್ರೆ ಏನು? ಚಂದ್ರ ಅಲ್ವಾ?
ಹಾಂ.
ಚಂದ್ರ ಪರಿಪೂರ್ಣವಾದ ದಿನ. ಆ ಚಂದ್ರ ಪರಿಪೂರ್ಣವಾಗುವುದಂದ್ರೆ ಏನು? ಮನಸ್ಸು ಶುದ್ಧವಾಗುವುದು. ಮನಸ್ಸು ಯಾರಿಗೆ ಶುದ್ಧ ಉಂಟು ಅವರಿಗೆ ಗುರುಪೂಜೆ. ಎಲ್ಲರಿಗೆ ಗುರುಪೂಜೆ ಆಗುವುದಿಲ್ಲ ಇಲ್ಲಿ. ಗುರುಪೂಜೆಗೆ ಒಂದು ಕೋಟಿ ಭಕ್ತರು ಬಂದರು ಅದರಲ್ಲಿ ಒಬ್ಬನಿಗೆ ಸಿಗುವುದೇ ಬಹಳ ಕಷ್ಟ.
ಒಬ್ಬನಿಗೆ ಸಿಗುವುದೇ ಬಹಳ ಕಷ್ಟ ಅಂತ ಹೇಳುದು ಗುರು ಪೂಜೆ ಅಂತ ಹೇಳಿ. ಕೋಟ್ಯಾನುಕೋಟಿ ಭಕ್ತರಿರ್ಬೋದು, ಆ ಅನುಭವವನ್ನು ತಿಳಿಯುವುದು. ಆ ಒಬ್ಬ ಯಾರು ಅಂತ ಕೇಳುದಿಲ್ಲ. ಆ ಒಬ್ಬ ಇದ್ರೆ ಅವ ಹೇಳ್ತಾನೆ ಗುರು ಪೂಜೆ ಅಂದ್ರೆ ಏನು ಅಂತೇಳಿ. ಆ ಯಾರಿಗೊಬ್ಬನಿಗೆ ಮನಸ್ಸು ಶುದ್ಧ ಉಂಟು ಅವನಿಗೆ ಆತ್ಮ ತನ್ನಿಂತಾನಾಗಿ ಶುದ್ಧ ಆಗ್ತದೆ. ಮೊದಲು ಮನಸ್ಸು ಶುದ್ಧವಾಗಬೇಕು. ಮನಸ್ಸು ಶುದ್ಧವಾದರೆ ಎಲ್ಲವೂ ಶುದ್ಧವಾಗುವುದು. ಆಗ ಗುರುಪೂಜೆ ಯಾಕೆ ಬೇಕಾಗಿ? ಮನಸ್ಸನ್ನು ಶುದ್ಧ ಮಾಡಲಿಕ್ಕೆ ಬೇಕಾಗಿ. ಮನಸ್ಸನ್ನು ಶುದ್ಧ ಮಾಡಿಕೊಳ್ಳಬೇಕು ಅಂತ ಹೇಳಿದ್ರೆ ಗುರುವಿನ ಸೇವೆ ಮಾಡಬೇಕು. ಗುರುವಿನ ಸೇವೆ ಮಾಡ್ತಾ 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 ಮನಸ್ಸು ಶುದ್ಧವಾಗುವಾಗ ಆ ಶುದ್ಧ ಮನಸ್ಸಿಗೆ ಅನಿಸ್ತದೆ, ಇದು ಒಂದು ಜ್ಯೋತಿ ಸ್ವರೂಪ, ಇದೊಂದು ಬೆಳಕು, ಇದೊಂದು ಜ್ಞಾನ ದೀಪ, ಇದೊಂದು ದಾರಿ ದೀಪ, ಇದು ನಮ್ಮ ಹಾಗಲ್ಲ, ಇದರಲ್ಲಿ ಏನೋ ಒಂದು ವಿಶೇಷತೆ ಉಂಟು ಎಂಬ ಸತ್ಯವನ್ನೆಲ್ಲ ತಿಳಿತಾನೆ ಅವ. ಯಾರು? ಆ ಶಿಷ್ಯನಾದವ. ಅವ ಗುರುವಿನ ದೇಹವನ್ನು ನೋಡುವುದಿಲ್ಲ, ಕಾಯ ಶರೀರವನ್ನು ನೋಡುವುದಿಲ್ಲ, ಒಳಗಿನ ಶಕ್ತಿಯನ್ನು ನೋಡ್ತಾನೆ, ಒಳಗಿನ ಜ್ಞಾನವನ್ನು ನೋಡ್ತಾನೆ. ಏನಪ್ಪ ನಾವು ಏನು ಹೇಳಿದ ಅದಕ್ಕಿಂತ ಮೇಲಾದ ವಿಚಾರ ಇನ್ನೊಂದು ಉಂಟಲ್ಲ, ನಾವು ಎಷ್ಟು ಪರ್ಫೆಕ್ಟ್ ಅಂತ ತಿಳ್ಕೊಂಡ್ರೂ ಕೂಡ ಅದರಿಂದ ಆ ಕಡೆ ಇನ್ನೊಂದು ವಿಚಾರ ಉಂಟಲ್ಲ ಅಂತ ಒಂದು ಜ್ಞಾನ ಬರುವಾಗ ತನ್ನಿಂತಾನಾಗಿ ಶರಣಾಗತಿ ತತ್ವ ಬರ್ತದೆ. ತನ್ನಿಂತಾನಾಗಿ ಶರಣಾಗತಿ ಆಗ್ತದೆ. ಆ ತನ್ನಿಂದ ತಾನಾಗಿ ಯಾರೊಬ್ಬರು ಒಳಗೆ ಶರಣಾಗತಿ ಆಗ್ತಾರೋ ಅವರಿಗೆ ಈ ಗುರು ಪೂಜೆ ಮಹತ್ವ ಏನು ಅಂತ ತಿಳಿತದೆ. ಗುರುವಿಗೆ ಪೂಜೆ ಮಾಡೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಒಂದು ಗುರುವಿಗೆ ಅಭಿಷೇಕ ಮಾಡೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಅದೆಷ್ಟೋ ಜನ್ಮದ ಪುಣ್ಯ ಇರಬೇಕು, ಎಷ್ಟೋ ಜನ್ಮದ ಪುಣ್ಯ ಇರಬೇಕು. ಯಾವುದೋ ಒಂದು ರೀತಿಯಲ್ಲಿ ಆ ಕರ್ಮದಲ್ಲಿ ಋಣದಲ್ಲಿ ಭಾಗಿಯಾಗಿರಬೇಕು ಜನ್ಮ ಜನ್ಮದ ವಿಚಾರದಲ್ಲಿ. ಒಂದು ಪುಣ್ಯ, ಇನ್ನೊಂದು ಪಾಪವಿರ್ಬೋದು, ಪುಣ್ಯವಿರ್ಬೋದು, ಕರ್ಮವಿರ್ಬೋದು, ಋಣವಿರ್ಬೋದು ಒಂದು ಜನ್ಮದಲ್ಲಿ. ಅದನ್ನು ಮುಗಿಸಲೇಬೇಕು. ಯಾವುದೋ ಒಂದು ರೀತಿಯಲ್ಲಿ ಅದು ಬಂದು ಮುಟ್ಟಲೇಬೇಕು. ಅದು ಈ ಜನ್ಮ ಇಲ್ಲದ್ರೆ ಇನ್ನೊಂದು ಜನ್ಮದಲ್ಲಿ ತಗೊಳ್ತದೆ, ಅದು ಕಂಟಿನ್ಯೂ ಆಗ್ತಾನೆ ಇರ್ತದೆ. ಅರ್ಥ ಆಗ್ತದ? ಹಾಂ. ಅಷ್ಟು ಸುಲಭದಲ್ಲಿ ಎಲ್ಲರಿಗೆ ಬಂದು ಗುರು ಸೇವೆ ಮಾಡಲಿಕ್ಕೆ ಆಗುವುದಿಲ್ಲ, ಗುರುವಿನ ಪೂಜೆಯಲ್ಲಿ ಭಾಗವಹಿಸ್ಲಿಕ್ಕೆ ಆಗುವುದಿಲ್ಲ. ಗುರುವಿನ ಪೂಜೆ ಯಾರಿಗೆ ಅಂತ ಹೇಳಿದರೆ ಸತ್ಯವಂತರಿಗೆ, ಒಬ್ಬ ಸತ್ಯವಂತನಾದ ಶಿಷ್ಯನಿಗೆ, ಒಂದು ಸತ್ಯವಂತನಾದ ಭಕ್ತನಿಗೆ, ಅವನಿಗೆ ಆ ಗುರು ಪೂಜೆ ಮಹತ್ವ ಗೊತ್ತಾಗ್ತದೆ. ಗುರುಗಳು ಅದರ ಬಗ್ಗೆ ಎಲ್ಲ ವರ್ಣನೆ ಮಾಡುವುದಿಲ್ಲ, ಅದಕ್ಕೆ ಅವಶ್ಯಕತೆ ಇಲ್ಲ ಅವರಿಗೆ. ವರ್ಣನೆ ಮಾಡಿ ನೀವು ಹಾಗೆ ಮಾಡಿ, ನೀವು ಹೀಗೆ ಮಾಡಿ, ಅದು ಮಾಡಿ, ಇದು ಮಾಡಿ ಅಂತ ಹೇಳುವ ಅವಶ್ಯಕತೆ ಇಲ್ಲ. ತಿಳಿದ ಒಂದು ಪ್ರೀತಿಯ ನಾಲ್ಕು ಭಕ್ತರಿಗೆ ಹೇಳ್ತಾರೆ. ಅರ್ಥ ಆಗ್ತದ? ಗುರು ಪರಂಪರೆಯಿಂದ ಬಂದ ಕಾರಣ ಪ್ರಪಂಚದಲ್ಲಿ ಗುರುದೇವರಿಗೆ ಒಂದು ದಿನ ಇದೆ, ಅದು ಗುರು ಪೌರ್ಣಮಿ. ಆ ದಿನದಂದು ಗುರುವಿನ ನಾಮಸ್ಮರಣೆ ಮಾಡಿದರೆ, ಗುರುವಿನ ಪೂಜೆ ಮಾಡಿದರೆ ಈ ಪ್ರಪಂಚದಲ್ಲಿ ಬಂದ ಅದೆಷ್ಟೋ ಮಹಾನ್ ಮಹಾನ್ ಸಾಧಕರು, ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಅಂತೇಳಿ ಆ ಸತ್ಯವಾದ ಆತ್ಮಕ್ಕೆ ಹೋಗಿ ತಲುಪುತ್ತದೆ. ನಿಮ್ಮ ಕೋರಿಕೆಯನ್ನು ಯಾವುದೋ ಒಂದು ರೀತಿಯಲ್ಲಿ ಅದು ಸ್ವೀಕರಿಸ್ತದೆ ಗುರು ಪೌರ್ಣಮಿ ಅಂತ ಹೇಳಿದರೆ. ಅರ್ಥ ಆಗ್ತದ? ಹಾ, ಇದೆಲ್ಲ ತಿಳಿಬೇಕು ಅಂತ ಹೇಳಿದರೆ ನೀವೊಂದು ಗುರುವಿನ ಸೇವೆ ಮಾಡಲಿಕ್ಕೆ ಕಲಿಬೇಕು. ಆ ಗುರುವಿನ ಸೇವೆಯಲ್ಲಿ ಎಲ್ಲ ಜ್ಞಾನಗಳು ಸಿಗುವುದು. ಒಂದೊಂದು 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 ವಿಚಾರಗಳು ಹೇಳಿಕೊಂಡೇ ಹೋಗ್ತಾರೆ ಅವರು. ಅವರಿಗೆ ಯಾವಾಗ ಸಮಯ ಉಂಟು, ಅವರಿಗೆ ಯಾವಾಗ ಮಾತಾಡಬೇಕು ಅಂತ ಉಂಟು, ಆ ಆ ಸಮಯದಲ್ಲಿ ನೀವು ಕೇಳಲಿಕ್ಕೆ ರೆಡಿಯಾಗಿದ್ದರೆ, ಸಿದ್ಧರಾಗಿದ್ದರೆ ಎಲ್ಲ ವಿಚಾರಗಳು ತನ್ನಿಂತಾನಾಗೇ ನಿಮಗೆ ಸಿಗ್ತದೆ, ಖಂಡಿತವಾಗಿ ಸಿಗ್ತದೆ. ಇದು ಅನುಭವಿಸಿ ತಿಳ್ಕೊಳ್ಳಿ ಗುರುಪೂಜೆ ಅಂದರೆ ಯಾಕೆ ಅಂತೇಳಿ. ಗುರುಪೂಜೆ ಯಾಕೆ ಗೊತ್ತುಂಟು? ತನ್ನನ್ನು ತಾನು ತಿಳಿಲಿಕ್ಕೆ. ಒಂದು ಗುರುವನ್ನು ಪೂಜೆ ಮಾಡೋದು ಅಂತ ಹೇಳಿದ್ರೆ ಅವನು ತನ್ನನ್ನು ತಾನು ತಿಳಿದ ಅಂತ ಅರ್ಥ. ಅವನು ಮಾತ್ರ ಗುರುವನ್ನು ಪೂಜೆ ಮಾಡಲಿಕ್ಕೆ ಸಾಧ್ಯ. ಮೂರ್ತಿಗೆ ಯಾರು ಬೇಕಾದ್ರೂ ಹೋಗಿ ಪೂಜೆ ಮಾಡ್ಬೋದು. ನಿಜವಾದ ಸ್ಥಿತಿ ಅಂತೇಳಿ ತನ್ನನ್ನು ತಾನು ತಿಳಿದವ ಮಾತ್ರ ಗುರು ಪೂಜೆ ಮಾಡಲಿಕ್ಕೆ ಯೋಗ್ಯವಾದವನು. ತನ್ನನ್ನು ತಾನು ತಿಳಿದವನು ಗುರು ಪೂಜೆ ಮಾಡಲಿಕ್ಕೆ ಯೋಗ್ಯವಾದವನು ಅಲ್ಲ. ಅದೆಷ್ಟು ಜನರಿಗೆ ಬೇಜಾರಾಗ್ಬೋದು, ಮನಸ್ಸಿಗೆ ದುಃಖ ಆಗ್ಬೋದು, ಏನಪ್ಪ ಹೀಗೆ ಹೇಳಿಬಿಟ್ರು ಅಂತ. ಈ ಸತ್ಯ ವಿಷಯ. ಹಾಗೆ ಅಂತೇಳಿ ನಿಮಗೆ ಈ ಜನ್ಮದಲ್ಲಿ ತಿಳಿಲಿಕ್ಕೆ ಆಗೋದಿಲ್ಲ ಅಂತೇಳಿ ನೀವು ತಿಳ್ಕೊಳ್ಬೇಡಿ. ಇದು ಹೀಗೇ ಮುಂದೆ ಟ್ರಾವೆಲ್ ಆಗ್ತಾನೇ ಇರ್ತದೆ ಅಂತೇಳಿ. ಇದು ಇನ್ನೊಂದು ಜನ್ಮಕ್ಕೆ ಹೋಗ್ತದೆ, ಇನ್ನೊಂದು ಜನ್ಮಕ್ಕೆ ಹೋಗಿ ಹೋಗ್ತದೆ. ಈ ಜ್ಞಾನ ಉಂಟಲ್ವ, ಈಗ ಹೇಳಿದ ಜ್ಞಾನ ನಿಮ್ಮ ಅಂತರಾತ್ಮದಲ್ಲಿ ಕೂತುಕೊಂಡ್ರೆ, ನಿಮ್ಮ ಆತ್ಮದಲ್ಲಿ ರಿಜಿಸ್ಟರ್ ಆದರೆ ಅದು ಮುಂದಿನ ಜನ್ಮಕ್ಕೆ ಹೋಗುವುದಂತೂ ಡೆಫಿನೆಟ್. ಆದ ಕಾರಣ ಹೇಳುದು, ಒಳ್ಳೆ ಒಳ್ಳೆದನ್ನೇ ಮಾತಾಡಿ, ಒಳ್ಳೆ ಒಳ್ಳೆ ವಿಚಾರವನ್ನೇ ಕೇಳಿ, ನಿಮ್ಮ ವಯಸ್ಸಿಗಿಂತ ಹಿರಿಯರ ಜೊತೆ ಸ್ವಲ್ಪ ವಿಷಯವನ್ನು ಮಾತಾಡಿ, ಸತ್ಸಂಗದಲ್ಲಿ ಭಾಗಿಯಾಗಿ, ಸತ್ಯವಂತರ ಜೊತೆ ಇರಿ, ಸಜ್ಜನರ ಜೊತೆ ಇರಿ. ಇದೆಲ್ಲ ಯಾಕೆ ಹೇಳುದ? ನಿಮ್ಮ ಆತ್ಮ ಶುದ್ಧಕ್ಕೆ ಬೇಕಾಗಿ ಹೇಳುದು ಇದನ್ನು. ನಿಮ್ಮ ಆತ್ಮ ಶುದ್ಧವಾಗಲಿ ಅಂತೇಳಿ. ಅದು ಎಲ್ಲಿಗೆ ಹೋಗುದಿಲ್ಲ ಅಂತ ಹೇಳುದು ಮಾತು. ಅದು ನಿಮ್ಮ ಒಳಗೆ ಹೋಗಿ ಕೂತ್ಕೊಳ್ತದೆ ಅಂತ ಹೇಳುದು. ಆ ಇಂಥ ವಿಚಾರಗಳನ್ನು ತಿಳಿಬೇಕು ಅಂತ ಆದರೆ ಒಂದು ಗುರುವಿನ ಸೇವೆ ಬಹಳ ಮುಖ್ಯ. ಇದು ಬಾಯಿ ಮಾತಲ್ಲಿ ಹೇಳಿದ್ರೆಲ್ಲ ಗೊತ್ತಾಗುವ ವಿಚಾರ ಅಲ್ಲ ಇದು.
ಇದು ಅನುಭವದಲ್ಲಿ ತಿಳ್ಕೊಳ್ಬೇಕಾದಂಥ ವಿಚಾರ. ಒಬ್ಬೊಬ್ಬನಿಗೆ ಒಂದೊಂದು ರೀತಿಯ ಅನುಭವ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅನುಭವ. ಗುರುವನ್ನು ನಾವು ಪರಿಪೂರ್ಣವಾಗಿ ಸ್ವೀಕರಿಸಿ, ನೀನೇ ಗತಿಯಪ್ಪ, ನೀನೇ ಮತಿ, ಎಲ್ಲವೂ ನೀನೇ, ಪರಿಪೂರ್ಣವಾಗಿ ಶರಣಾಗತಿ ಆಗಿದ್ದೇನೆ ಅಂತ ಸ್ಥಿತಿ ಯಾರೋ ಒಬ್ಬನೊಳಗೆ ಬರ್ತದೋ ಅವನಿಗೆ ಗುರು ಸೇವೆಯನ್ನು ಮಾಡಲಿಕ್ಕೆ ತುಂಬ ಈಸಿ ಆಗ್ತದೆ. ಅವನಿಗೆ ಈ ಪ್ರಪಂಚದ ಯಾವುದೇ ವಿಷಯ ಸುಖಗಳಿಲ್ಲ. ಇದು ಯಾಕೆ ಹೇಳ್ತೇನೆ ಅಂದರೆ, ಗುರುಪೂಜೆ ಅಂದರೆ ಏನು, ಗುರುಪೂಜೆ ಅಂದರೆ ಯಾಕೆ ಮಾಡಬೇಕು ಅಲ್ವಾ?
ಹಾಗೂ
ಗುರುಪೂಜೆ ಯಾಕೆ ಮಾಡಬೇಕು ಅಂತ ಹೇಳಿದರೆ, ನೀನು ಗುರುವಿನ ಸೇವೆ ಮಾಡಲಿಕ್ಕೆ ಮೊದಲು ಕಲಿಬೇಕು. ಆ ಗುರುವಿನ ಸೇವೆ ಹೇಗೆ ಮಾಡಬೇಕು ಅಂತ ಹೇಳಿದರೆ, ಪ್ರಪಂಚದ ವಿಷಯ ಸುಖಗಳನ್ನು ಬಿಟ್ಟು ಮಾಡಬೇಕು. ಪ್ರಪಂಚದ ವಿಷಯ ಸುಖಗಳ ಜೊತೆ ಗುರುವಿನ ಸೇವೆ ಮಾಡಲಿಕ್ಕೆ ಆಗುದಿಲ್ಲ. ನೀವು ನೆನೆಸ್ಬೋದು, ನಾನು ಹಾಗೆ ಮಾಡಿದೆ, ನಾನು ಹೀಗೆ ಮಾಡಿದೆ, ಆ ಕಡೆದು ಮಾಡಿದೆ, ಈ ಕಡೆದು ಮಾಡಿದೆ, ಇಷ್ಟು ದಿನ ನಿದ್ದೆ ಕೆಟ್ಟೆ, ಹಾಂ ಇಪ್ಪತ್ನಾಲ್ಕು ಗಂಟೆ ಜೊತೆಗೆ ಇದ್ದೇನೆ, ಎಲ್ಲ ವಿಚಾರ ನಿಮ್ಮೊಳಗೆ ಬರ್ಬೋದು. ಆದರೆ ಅದರ ರಿಸಲ್ಟ್ ಎಷ್ಟಿದೆ ಗೊತ್ತುಂಟ? ನೀವು ನೂರು ಪರ್ಸೆಂಟ್ ಮಾಡಿದರೆ ಒಂದು ಹತ್ತು ಪರ್ಸೆಂಟ್ ಮಾತ್ರ ಅದರ ರಿಸಲ್ಟ್ ಸಿಗಬಹುದು. ಕಾರಣ ಏನು? ಪ್ರಪಂಚದ ವಿಷಯ ಸುಖಗಳು ನಿಮ್ಮನ್ನಷ್ಟು ತಡೆ ಮಾಡ್ತದೆ. ಏನು ಕೊಟ್ಟರು ಅದು ಸ್ವೀಕಾರ ಮಾಡಲಿಕ್ಕೆ ಬಿಡುವುದಿಲ್ಲ. ಈ ಪ್ರಪಂಚದ ವಿಷಯ ಸುಖ ಉಂಟಲ್ವ, ಅಂತ ಒಂದು ವಿಷ ಅಂತ ಹೇಳುದು. ಈ ಪ್ರಪಂಚದ ವಿಷಯ ಸುಖ ಅಂದ್ರೆ ಅದು ವಿಷಕ್ಕೆ ಸಮ, ಅದು ಬಿಡುವುದಿಲ್ಲ. ಎಷ್ಟು ಅಮೃತ ಕೊಟ್ಟರು ಆ ವಿಷದ ಅಂಶ ಜಾಸ್ತಿ ಆಗ್ತಾನೇ ಹೋಗ್ತದೆ. ಅರ್ಥ ಆಯ್ತು?
ಹಾಗೂ
ಎಷ್ಟು ಜ್ಞಾನಾಮೃತ ಕೊಟ್ಟರು ಕೂಡ ಆ ಕಡೆಯಿಂದ ಅಜ್ಞಾನದ ಒಂದು ಸ್ಥಿತಿ ಬರ್ತಾನೆ ಇರ್ತದೆ, ಅದು ಬಿಡುವುದಿಲ್ಲ. ಪರಿಪೂರ್ಣವಾಗಿ ಹೇಳೋರಿಲ್ಲ, ಕೇಳೋರಿಲ್ಲ, ಯಾರೂ ಇಲ್ಲ. ಅರ್ಥ ಆಗ್ತದೆ?
ಹಾಗೂ
ಹಾ, ಅಂಥವರಿಗೆ ಗುರು ಸೇವೆ ಮಾಡಿ ಆ ಗುರುಪೂಜೆ ಮಹತ್ವವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ. ಒಟ್ಟಿನಲ್ಲಿ ಹೇಳುವುದಾದರೆ, ನಿಮ್ಮ ನಿಮ್ಮ ಜೀವನದ ಸತ್ಯದ ಅರಿವನ್ನು ನೀವು ಕಂಡುಕೊಳ್ಬೋದು. ನಿಮ್ಮ ಆತ್ಮದ ಸತ್ಯದ ಅರಿವನ್ನು ನೀವು ಕಂಡುಕೊಳ್ಬೋದು. ನೀವು ಯಾಕೆ ಹುಟ್ಟಿದ್ದು, ನೀವು ಯಾಕೆ ಹುಟ್ಟಿದ್ದು ಅಂತೇಳಿ ನಿಮಗೆ ಗೊತ್ತಾದರೆ ಮತ್ತೆ ನೀವು ಮಾಡುವ ಸ್ಥಿತಿಯೇ ಬೇರೆ ಉಂಟು, ನಿಮ್ಮ ಕೆಲಸಗಳೇ ಬೇರೆ ಉಂಟು, ನಿಮ್ಮ ಮಾತೇ ಬೇರೆ ಉಂಟು. ಟೋಟಲ್ ಚೇಂಜ್ ಆಗ್ತದೆ, ಆಟೋಮೆಟಿಕ್ ಚೇಂಜ್ ಆಗ್ತದೆ. ನಾನು ಯಾಕೆ ಬೇಕಾಗಿ ಹುಟ್ಟಿದ್ದು ಅಂತ ತಿಳಿಲಿಕ್ಕೆ ಬೇಕಾಗಿ, ತನ್ನನ್ನು ತಾನು ತಿಳಿಲಿಕ್ಕೆ ಬೇಕಾಗಿ ಒಂದು ಗುರುವಿನ ಅವಶ್ಯಕತೆ ಬಹಳ ಮುಖ್ಯ.
ಅವರವರ ಅಂತರಾತ್ಮದ ಗುರು. ಆದರೆ ಗಟ್ಟಿ ಹಿಡ್ಕೊಳ್ಳಿ, ಮುಳ್ಳಾದರೂ ಸರಿ ಬಿಡಬೇಡಿ, ಗಟ್ಟಿ ಹಿಡ್ಕೊಳ್ಳಿ. ಒಳ್ಳೆದಾದ್ರೂ ಸರಿ ಕೆಟ್ಟದಾದ್ರೂ ಸರಿ, ಕೆಟ್ಟದಾಯ್ತು ಅಂತ ಬಿಡಬೇಡಿ, ಗಟ್ಟಿ ಹಿಡ್ಕೊಳ್ಳಿ. ಅದು ಒಂದು ದಿನ ನಿಮಗೆ ಅಂಥ ಒಂದು ಸ್ಥಾನವನ್ನು ಕೊಡ್ತದೆ, ಅಂಥ ಒಂದು ಪರಮಾನಂದವನ್ನು ಕೊಡ್ತದೆ, ಅಂಥ ಒಂದು ಬ್ರಹ್ಮ ಚೈತನ್ಯವನ್ನು ಕೊಡ್ತದೆ ಗುರು ಅಂತ ಹೇಳಿದರೆ. ಇದರ ಅನುಭವದಲ್ಲಿ ನಾವು ತಿಳ್ಕೊಳ್ಬೇಕಾದ ವಿಚಾರ. ಹಾಗೆ ಗುರುಪೂಜೆ ಗುರು ಪರಂಪರೆಗೆ ಸಂಬಂಧಪಟ್ಟು ಯಾವುದೋ ಒಂದು ರೀತಿಯಲ್ಲಿ ವರ್ಷ ವರ್ಷ ನಡೀತಾ ಉಂಟು ಗುರು ಪೌರ್ಣಿಮೆಗೆ. ಈ ಗುರು ಪೌರ್ಣಿಮೆಯಲ್ಲಿ ಭಾಗವಹಿಸುವ ಭಕ್ತರುಗಳೆಲ್ಲ ಅದು ಕರ್ಮದಲ್ಲಿ ಭಾಗವಹಿಸ್ತಾರ, ಋಣದಲ್ಲಿ ಭಾಗವಹಿಸ್ತಾರ, ಪಾಪ ಮಾಡಿ ಭಾಗವಹಿಸ್ತಾರ, ಪುಣ್ಯ ಮಾಡಿ ಭಾಗವಹಿಸ್ತಾರ, ಅಲ್ಲ ಜನ್ಮ ಜನ್ಮದ ಒಂದು ಗುರುವಿನ ಒಂದು ಸ್ಥಿತಿಯಿಂದ ಭಾಗವಹಿಸ್ತಾರ, ಯಾವ ರೀತಿಯಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತೂ ಇಂತೂ ಭಕ್ತರುಗಳು ಬರ್ತಾರೆ, ಏನೋ ಒಂದು ಅವರಿಗೆ ತಿಳಿದ ರೀತಿಯಲ್ಲಿ ಪೂಜೆಯಲ್ಲಿ ಭಾಗವಹಿಸ್ತಾರೆ, ಹೋಗ್ತಾರೆ. ಏನಾಯಿತು ಅಂತ ಅವರವರು ಅವರವರ ಜೀವನದಲ್ಲಿ ತಿಳ್ಕೊಂಡ್ರೆ ಅರ್ಥ ಆಗ್ತದೆ. ಅವರವರ ಜೀವನದಲ್ಲಿ ಅವರವರ ಗುರುಪೂಜೆಗೆ ಬಂದು ನನ್ನ ಜೀವನದಲ್ಲಿ ಎಷ್ಟು ಪರಿವರ್ತನೆ ಆಗಿದೆ, ಏನಾಗಿದೆ, ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಎಷ್ಟು ಬದಲಾವಣೆ ಆಗಿದೆ ಅಂತ ಅವರವರು ಅವರವರ ಜೀವನದಲ್ಲೇ ಲೆಕ್ಕಾಚಾರ ಮಾಡಿದರೆ ನಮ್ಮ ಭಕ್ತರಿಗೆ ಹೇಳೋದು ಉತ್ತರ ಸಿಗ್ತದೆ. ಗುರುಮನೆಯ ಭಕ್ತರಿಗೆ ಹೇಳುದು, ಗುರುಮನೆಯ ಮಕ್ಕಳಿಗೆ ಹೇಳುದು, ಅವರವರ ಜೀವನವನ್ನೇ ಅವರವರ ಅಧ್ಯಯನ ಮಾಡಿ ಈ ಗುರುಪೂಜೆಯಾಗಿ ಏನಾಯಿತು ನಮ್ಮ ಜೀವನದಲ್ಲಿ, ಈ ಗುರುಪೂಜೆ ಮಾಡಿ ಏನು ಪರಿವರ್ತನೆ ಆಯಿತು, ಹ ಖಂಡಿತವಾಗಿ ಉತ್ತರ ಸಿಗ್ತದೆ, ಡೆಫಿನೆಟ್ ಆಗಿ ಉತ್ತರ ಸಿಗ್ತದೆ. ಇನ್ನು ಕೆಲವರು ಅಹಂಕಾರದಲ್ಲಿ ಮಾಡಿರ್ತಾರೆ, ಇನ್ನು ದ್ವೇಷದಲ್ಲಿ ಮಾಡಿ ಬ ಇದು ಸೇವೆ ಮಾಡಿರ್ತಾರೆ, ಇನ್ನು ಮನಸ್ತಾಪದಲ್ಲಿ ಸೇವೆ ಮಾಡಿರ್ತಾರೆ. ಇವರಿಗೂ ಕೂಡ ಅದೇ ರೀತಿ ಉತ್ತರ ಸಿಗ್ತದೆ. ಎರಡು ರೀತಿ ಉತ್ತರ ಉಂಟು. ನೀನು ಹೇಗೆ ಹಾಗೆ, ನೀನೆಷ್ಟು ಶರಣಾಗತಿಯಿಂದ ಸೇವೆ ಮಾಡಿದ್ಯೋ ಅಷ್ಟರ ಮಟ್ಟಿಗೆ ನಿನಗೆ ಆಶೀರ್ವಾದ ಇದೆ. ನೀನು ಎಷ್ಟರ ಮಟ್ಟಿಗೆ ಮನಸ್ಸಲ್ಲಿ ಸಾವಿರ ಕಲ್ಮಶವನ್ನಿಟ್ಟು ಸೇವೆ ಮಾಡಿದ್ಯೋ ಅಷ್ಟರ ಮಟ್ಟಿಗೆ ನಿನಗೆ ಮುಂದೆ ತಡೆ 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 ಅನಾಹುತಗಳು ಬರುವುದಂತೂ ಸತ್ಯ. ಎರಡೂ ಆಗ್ತದೆ. ಅಗ್ನಿ ಬೆಳಕು ಕೊಡ್ತದೆ, ಅರ್ಥ ಆಯ್ತಲ್ಲ? ಹಾ ಅಲ್ವಾ? ಸ್ವಲ್ಪ ಅಗ್ನಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೆ ಸುಡುತ್ತದೆ. ಎರಡೂ ಆಗ್ತದೆ. ಈ ಸತ್ಯ ವಿಚಾರ. ಗುರುನಿಂದನೆ ಮಾಡಿ ಈ ಪ್ರಪಂಚದಲ್ಲಿ ಪಡಬಾರದ ಕಷ್ಟವನ್ನು ಪಡ್ತಾ ಇದ್ದಾರೆ. ಇದಕ್ಕೆಲ್ಲ ವಿಮೋಚನೆ ಇಲ್ಲ ಅಂತ ಹೇಳುದು. ಇದಕ್ಕೆಲ್ಲ ವಿಮೋಚನೆ ಇಲ್ಲ.
ಅರ್ಥ ಆಗ್ತದೆ? ಈ ಸತ್ಯ ಸ್ಥಿತಿ. ಹಾಗೆ ಹೇಳುವುದೆಲ್ಲರಿಗೂ, ನಿಮ್ಮ ನಿಮ್ಮ ಜನ್ಮಕ್ಕೆ ಸಂಬಂಧಪಟ್ಟು ಒಂದು ಗುರು ಅಂತ ಸಿಕ್ಕಿದ್ರೆ ಆ ಗುರುವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ, ಬಿಡಬೇಡಿ. ಒಳ್ಳೆಯ ರೀತಿಯಲ್ಲಿ ನಿಮಗೆ ಒಂದು ಮುಂದಿನ ಜನ್ಮದ ಸಿದ್ಧತೆ ಆಗ್ತಾ ಉಂಟು ಎಂಬ ನಂಬಿಕೆಯಲ್ಲಿ ಗುರುವಿನ ಸೇವೆ ಮಾಡಿ. ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಟು ಗುರು ಸೇವೆ ಮಾಡಲಿಕ್ಕೆ ಹೋಗಬೇಡಿ. ಈಗ ನಾವಿಲ್ಲಿ ಬಂದಿದ್ದೇವೆ ಅಂತ ಹೇಳಿದರೆ ಏನೋ ಒಂದು ಸಂಬಂಧ ಇಲ್ಲದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಈ ಸಂಬಂಧ ಹೇಗೆ ಬೆಸಿತು ಅಂತ ಗೊತ್ತಿಲ್ಲ. ನಮ್ಮ ಸಂಬಂಧ ಅಲ್ಲ, ನಮ್ಮ ರಕ್ತ ಸಂಬಂಧ ಅಲ್ಲ, ನಮ್ಮ ಪರಿಚಯವೂ ಅಲ್ಲ. ಆ ಹಿಂದೆ ಮುಂದೆ ನಮ್ಮ ಹಿಸ್ಟ್ರಿಯೇ ಗೊತ್ತಿಲ್ಲ. ಆ ಹಿಂದೆ ಮುಂದೆ ಹಿಸ್ಟ್ರಿ ಗೊತ್ತಿಲ್ಲದೆ ನಾವು ಒಬ್ಬರಿಗೆ ಶರಣಾಗತಿಯಾಗಿ ಸೇವೆ ಮಾಡ್ತೇವೆ ಅಂತ ಹೇಳಿದರೆ ಇದಕ್ಕೆ ಏನು ಅರ್ಥ? ಆ? ಹಾಗೆ ನಿಮ್ಮ ನಿಮ್ಮ ಸ್ಥಿತಿಯಲ್ಲಿ ನಿಮಗೆ ಸಿಕ್ಕಿದ ಈ ಅನುಭವವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ, ಬೆಳೆಸಿ, ಪ್ರಪಂಚಕ್ಕೆ ಉತ್ತರವನ್ನು ಹೇಳುವಾಗಾಗಿ. ಗುರು ಪೂಜೆ ಅಂದರೆ ಏನು, ಗುರು ಸೇವೆ ಅಂದರೆ ಏನು, ಗುರು ಭಕ್ತಿ ಅಂದರೆ ಏನು, ಎಲ್ಲವನ್ನು ಪ್ರಪಂಚಕ್ಕೆ ತಿಳಿಸುವಂಥ ಒಂದು ಮಹಾ ಚೈತನ್ಯವಾಗಿ ಅಂತ ಹೇಳುದು ನಾನು. ಬೇರೆ ಅಂತ ಹೇಳುದಿಲ್ಲ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.